ಓಕೆ, ನೀವು ನೋಡಾಕ್ತೀರಿ ಹೊಸ Creta two thousand twenty four facelift. ನಾವು ಹೊಂಟೀವಿ ಒಂದು ಲಾಂಗ್ ಡ್ರೈವ್ಗೆ. ನೋಡೋಣ ಗಾಡಿ ಪರ್ಫಾರ್ಮೆನ್ಸ್ ಹೆಂಗೈತಿ. ಆಮೇಲೆ ಇದು ಡೀಸೆಲ್ ಐತಿ, manual transmission, one point five litre diesel engine. ಹೊಸ ಫೀಚರ್ಸ್ ಭಾಳ ಕೊಟ್ಟಾರ ಇದ್ರೊಳಗೆ. ಅಡಾಸ್ ಐತಿ, ಆಮೇಲೆ ಬ್ಲೈಂಡ್ ಸ್ಪಾಟ್ ಡಿಟೆಕ್ಷನ್ ಐತಿ. ನೀವು ರೈಟ್ ಸೈಡ್ ಇಂಡಿಕೇಟ್ ಹಾಕಿದ್ರೆ ಅಲ್ಲಿ ನಿಮ್ಗೆ ರೈಟ್ ಸೈಡಿಂದ ಕ್ಯಾಮ್ರಾ ಓಪನ್ ಆಗುತ್ತೆ. ಇದಕ್ಕೆ ನಿಮ್ಗೆ ಗೊತ್ತಿದ್ದಂಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಬರುತ್ತೆ. ಅಲ್ಲಿ ನೋಡ್ರಿ, ರೈಟ್ ಸೈಡ್ದ ವ್ಯೂ ತೋರಿಸ್ತದ, ಲೆಫ್ಟ್ ಇಂಡಿಕೇಟರ್ ಆನ್ ಮಾಡಿ ಲೆಫ್ಟ್ ಇಂಡಿಕೇಟರ್ ತೋರಿಸ್ತದ. ಆಮೇಲೆ ಇದ್ರೊಳಗೆ ಏನಪ್ಪ ಅಂದರೆ ಅಡಾಸ್ ಕೊಟ್ಟಾರ, ಅಡಾಸ್ ಫೀಚರ್ಸ್ ಐತಿ. ಆಮೇಲೆ ಹೊಸದಾಗಿ ಏನಪ್ಪ ಅಂದರೆ digital cluster ten point twenty five inch ಐತಿ. ಅಂದರೆ ಈಗ ಡ್ಯೂಲ್ ಡಿಸ್ಪ್ಲೇ ನೀವು ನೋಡ್ತಿರ್ಬೋದು, ಡ್ರೈವರ್ ಸೈಡ್ ಒಂದು ಐತಿ, ಆಮೇಲೆ ಈ ಕಡೆ ಒಂದು ಐತಿ. ಎರಡು ten point five ten point twenty five inch digital cluster. ಇದ್ರೊಳಗೆ ನೋಡ್ತಿರಬಹುದು ಮೆನ್ಯೂನ್ಯಾಗ ಒಂದು ಹೊಸ ಆಪ್ಷನ್ ಐತಿ, ಅದು ಜಿಯೋ ಸಾವನ್. ಸೊ ಇದ್ರೊಳಗೆ ನೀವು ಹೊಸ ಕ್ರೇಟಾ ತೊಗೊಂಡ್ರೆ ಒನ್ ಇಯರ್ ಸಬ್ಸ್ಕ್ರಿಪ್ಷನ್ ಸಿಗ್ತದ ಜಿಯೋ ಸಾವನ್. ಆಮೇಲೆ ನೋಡ್ತಿರ್ಬೋದು ಡ್ಯಾಶ್ ಬೋರ್ಡ್ ಫುಲ್ ಹೊಸ ಡ್ಯಾಶ್ ಬೋರ್ಡ್ ಐತಿ. ಆಮೇಲೆ ಗ್ಲೌ ಬಾಕ್ಸ್ನು ಕೋಲ್ಡ್ ಗ್ಲೌ ಬಾಕ್ಸ್ ಐತಿ. ಇಲ್ಲಿ ಒಂದು ಆಂಬಿಯೆಂಟ್ ಲೈಟ್ ಕೊಟ್ಟಾರ, ರಾತ್ರಿ ತೋರಿಸ್ತೀನಿ, ಈಗ ಅಷ್ಟು ಕಾಣೋದಿಲ್ಲ ಅದು. ಅದ್ರ ಜೊತೆಗೆ ಪೂರಾ ಡ್ಯಾಶ್ ಬೋರ್ಡ್ ಹೊಸದೈತಿ. ಆಮೇಲೆ ಇದು ರೀ front A C front A C vents, ಆಮೇಲೆ ಪವರ್ ವಿಂಡೋ, ಇದು ಮ್ಯೂಟ್ ಮಾಡ್ಬೇಕಾಗ್ತದ ನಾ. ಓಕೆ, ಸೊ ಇದ್ರ ಇದ್ರ ಜೊತೆಗೆ ನೋಡಬಹುದು ಇಲ್ಲಿ ಡ್ಯುಯಲ್ ಝೋನ್ ಎ ಸಿ ಐತಿ. ಅಂದ್ರೆ ನಮ್ಗೆ ಇಲ್ಲಿ ಟೆಂಪ್ರೇಚರ್ ನಂಗೆ ಇಪ್ಪತ್ನಾಲ್ಕು ಬೇಕಾಗಿದೆ, ಇವ್ರಿಗೆ ಇಪ್ಪತ್ತೈದು ಬೇಕಾಗಿದೆ. ಅದು ನೀವು ಸೆಟ್ ಮಾಡ್ಕೋರಿ. ನಂಗೆ ಕಡಿಮೆ ಬೇಕಾದ್ರೆ ಇಲ್ಲಿ ನಂಗೆ ಕಡಿಮೆ ಮಾಡ್ಕೋಬೋದು. ಈ ಸೈಡ್ ಅಷ್ಟೇ ಅದು ಜಾಸ್ತಿ ಕಡಿಮೆ ಆಗುತ್ತೆ, ಈ ಸೈಡ್ ಮಾಡಿದ್ರೆ ಈ ಸೈಡ್ದು ಜಾಸ್ತಿ ಕಡಿಮೆ ಆಗುತ್ತೆ.
ಹಾಂ, ಬಸ್ ಇಡೋಲ್ಲ, ಬಸ್ ಗಿಟ್ರೆ ತಗೊಳಲ್ಲ ಅಂತಾರನ. ಹಾಂ.
So second gear forty, third gear sixty, diesel ಐತಿ, ಸಿಕ್ಸ್ಟಿ ಕ್ರಾಸ್ ಆಯಿತು. Fourth gear eighty, fifth gear eighty. ಆದರೆ ಜಾಸ್ತಿ ನಾವು ಎಕ್ಸಲೇಟರ್ ಕೊಡಲಾಗಿ ಆ್ಯಸ್ it is normal ಹೊಂಟೀವಿ. ಫೋ ನೋಡ್ತಿರ್ಬೋದು ಫಿಫ್ತ್ ಗೇರ್ಗೆ ಇದು ಆಲ್ಮೋಸ್ಟ್ ನೈಂಟಿ ಕ್ರಾಸ್ ಆಗೈತಿ, ಇನ್ನೂ ಟಾಪ್ ಹಾಕಿಲ್ಲ. ಸೊ ಈಗ ಟಾಪ್. ಓಕೆ, ಸೊ ಟಾಪ್ ಆದ್ಮೇಲೆ ನೋಡು ಹಂಡ್ರೆಡ್ ಆರಾಮಾಗಿ ಟಚ್ ಆಗುತ್ತೆ. ಈ ಡೀಸೆಲ್ ಇದು one point five litre diesel engine, ಆರಾಮಾಗಿ ಹಂಡ್ರೆಡ್. ಇದಕ್ಕೇನು ದೊಡ್ಡ ಸಾಹಸ ಸಾಹಸ ಪಡಬೇಕಾಗಿಲ್ಲ. ಬರೀ ಟಾಪ್ ಗೇರ್ ಹಾಕಿದ್ರೆ ನೂರು ಹೋಗ್ತೈತೆ ಆ ಡೀಸೆಲ್ ಇಂಜನ್ ಪಾ.
ಹಾಂ, ಮತ್ತು ಇದ್ರೊಳಗೆ ನಿಮ್ಗೆ ಹೇಳಾಕ್ತಿದ್ದೆ ನಾ ಆಗಳೇ ಡ್ಯುವೆಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್. ಆಮೇಲೆ ಸ್ವಲ್ಪ ವಾರ್ನಿಂಗು ಸಿಕ್ತು ನಮ್ಗೆ ಅಡಾಸ್ದು. ಯಾಕಂದ್ರೆ ಮುಂದೆ ಯಾವುದೇ ಗಾಡಿ ಸ್ಲೋ ಆಯಿತು, ನಮ್ಮದು ಸ್ಪೀಡ್ ಆಯ್ತು ಅಂದರೆ ವಾರ್ನಿಂಗ್ ಸಿಗುತ್ತೆ. ಆಮೇಲೆ ನೋಡ್ತಿರ್ಬೋದು ದೊಡ್ಡದಾದಂಥ screen, ten point twenty five inch dual screen ಐತಿ. ಆಮೇಲೆ ಇಲ್ಲಿ ನೋಡಾಕ್ತೀರಿ ಬ್ಲೈಂಡ್ ಸ್ಪಾಟ್ ಡಿಟೆಕ್ಷನ್, ಅಂದರೆ ನೀವು ಇಂಡಿಕೇಟರ್ ಆನ್ ಮಾಡಿದ್ರೆ ಎರಡರೊಳಗೂ ತೋರಿಸ್ತದೆ, ಲೆಫ್ಟ್ ರೈಟ್. ಅದ್ರ ಜೊತೆ ಇಲ್ಲಿ ನೋಡ್ತಿರ್ಬೋದು ಇಲ್ಲಿ ಸಾಕಷ್ಟು ಮಲ್ಟಿಮೀಡಿಯಾ ಆಪ್ಷನ್ ಕೊಟ್ಟಾರ. Dual zone climate control, Android Auto and Apple CarPlay, A C. ಆಮೇಲೆ ಇಲ್ಲಿ ಪವರ್ ಸಾಕೆಟ್, ಇಲ್ಲಿ ಟೈಪ್ ಸಿ ಕೊಟ್ಟಾರ, ಟ್ವೆಲ್ ವ್ಯಾಟ್ ನಾರ್ಮಲ್ ಚಾರ್ಜರ್, ಆಮೇಲೆ U S B charger tie charger ಒಂದು ಕೊಟ್ಟಾರ ಸ್ಲಾಟ್. ಅದ್ರ ಜೊತೆ ಇಲ್ಲಿ ವೈರ್ಲೆಸ್ ಚಾರ್ಜಿಂಗು ಐತಿ, ಐಫೋನ್ಗೆ ಅಷ್ಟೇ ಆಗುತ್ತೆ. ಆಮೇಲೆ ಇಲ್ಲಿ auto hold electric parking buttons ಇದಾವೆ. ಇಲ್ಲಿ ಒಂದು ಸಣ್ಣದ ಬಾಕ್ಸ್ ಕೊಟ್ಟಾರ, So five to six litre ಆಗ್ಬೋದು ಇದು. ಇದ್ರೊಳಗೆ ಏರ್ ಪ್ಯೂರಿಫೈಯರ್ ಇಲ್ಲ. ಆಮೇಲೆ ಇಲ್ಲಿ ಗ್ಲೌ ಬಾಕ್ಸ್ ಐತಿ, ಇದು ಕೂಲ್ಡ್ ಐತಿ, ಇಲ್ಲಿಂದ ಕೂಲಿಂಗ್ ಆಗುತ್ತೆ. ಈ ಮೊಬೈಲ್ ಇಡಕ್ಕೆ ಒಂದು ಜಾಗ ಕೊಟ್ಟಾರ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು ಗ್ರಿಪ್ನು ಐತಿ. ಸೊ ಹೊಸ style dash board, A C vents, ಇದು ಡಿಫಾಗರ್, ಇದು ಮಿರರ್ ಸಲುವಾಗಿ. ಆಮೇಲೆ ಇಲ್ಲಿ ಟ್ವಿಟರ್ ಕೊಟ್ಟಾರ. ಇದ್ರೊಳಗೆ ಏಟ್ ಸ್ಪೀಕರ್ ಕೊಟ್ಟಾರ. ಅಂದರೆ ಮೊದಲು ಸೆವೆನ್ ಬರ್ತಿತ್ತು ಕೆಲವೊಂದು ಹುಂಡೈನಾಗ, ಹುಂಡೈ ಕಾರ್ನಾಗ. ಈಗ eight speaker Bose premium speaker ಕೊಟ್ಟಾರ. ಸೊ ಲಾಂಗ್ ಡ್ರೈವ್ ಒಂದು ಚೆಕ್ ಮಾಡಾಕ್ತೀವಿ ಕಾರ್ ಪರ್ಫಾರ್ಮೆನ್ಸ್ ಮೊದ್ಲಿನ್ಕಿಂತ ಬೆಟ್ರ್ ಅನ್ಸಾಗ್ತದ, ಸ್ಮೂತ್. ಆಮೇಲೆ ಇಂಜನ್ ನಾಯ್ಸ್ ಅಂತೂ ಒಟ್ಟು ಒಂಚೂರು ಬರಲಾಗೈತ ಕ್ಯಾಬಿನ್ನಾಗ, ನೀವು ನೋಡ್ತಿರ್ಬೋದು. ಅಷ್ಟೇ ಜಸ್ಟ್ ಫೀಲ್ ಆಗುತ್ತೆ ಅಷ್ಟೇ. ಇದು ಹಾರ್ಡ್ ಎಕ್ಸಲೇಟರ್ ಕೊಟ್ಟರೆ ಸ್ವಲ್ಪ ಜಾಸ್ತಿ ಎಳಿತೈತಿ. ಇಲ್ಲಿ ನೋಡ್ತಿರೋದು two point five two point six R P ಎಮ್ನಾಗ one twenty ಆರಾಮ್ ಇದು ಕವರ್ ಆಗ್ತದ within eight to ten second. ಮೊನ್ನೆ ಬಸ್ ಹುಟ್ಟಿದ ಜನತಾ ಬಸ್, ಇನ್ನಾದ್ರೂ ಬಾಡಿ ಹೆಂಗೈತೆ ಅದ್ರದಲ್ಲಿ.